Hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ನನ್ನ ಲಾಗ್ನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಡಚಿರುವಂಥ ಬಟ್ಟೆ ಎಲ್ಲ ಇತ್ತು, ಅದರಲ್ಲಿ ನನ್ನ ಬಟ್ಟೆ, ನನ್ನ ತಮ್ಮನ ಬಟ್ಟೆ ಎಲ್ಲನೂ ಸಪ್ರೇಟ್ ಮಾಡಿಬಿಟ್ಟು ನನ್ನ ಬಟ್ಟೆ ಎಲ್ಲನೂ ನಾನು ಜೋಡಿಸ್ಕೊಳ್ತಿದ್ದೆ. ಈಗ ಗಂಡನ ಮನೆಗೆ ಹೋದ್ಮೇಲೆ ನಮ್ಮದು ಅಂತ ಬೀರು ಯಾವುದೂ ಇರಲ್ಲ. ಇದ್ರೂ ಅದನ್ನು ನಾನೇ ಯೂಸ್ ಮಾಡೋಕ್ಕೆ ಹೋಗಲ್ಲ ಅಷ್ಟೇನೆ. ನನ್ನದೇ ಸೂಟ್ ಕೇಸ್ ಇತ್ತಲ್ಲ, ಅದರೊಳಗಡೆನೆ ಹಾಕಿಟ್ಕೊಳ್ತಿದ್ದೆ. ಈಗ ಬೀರಲ್ಲೆಲ್ಲ ಇಟ್ಬಿಟ್ರೆ, ಕಬೋರ್ಡಲ್ಲೆಲ್ಲ ಇಟ್ಬಿಟ್ರೆ ಹೇಗಾಗ್ಬಿಡುತ್ತೆ ಅಂತಂದರೆ ಮತ್ತೆ ಪ್ಯಾಕ್ ಮಾಡ್ಕೋಬೇಕಾದ್ರೆ ಮತ್ತೆ ಎಲ್ಲನೂ ನಾವು ಕ್ಲೀನ್ ಮಾಡಬೇಕಾಗುತ್ತೆ. ಅದಕ್ಕೆ ನನ್ನ ಬಟ್ಟೆ ಏನೇನಿತ್ತು, ನಾನು ಏನು ಸೂಟ್ ಕೇಸ್ನ ತಂದಿರ್ತೀನಿ, ನಾನು ಅದರೊಳಗಡೆನೇ ನಾನು ಇಟ್ಕೊಬಿಡ್ತೀನಿ. ಈಸಿ ಆಗುತ್ತೆ ಹೋಗ್ಬೇಕಾದ್ರೂ, ಯಾವುದನ್ನು ಮಿಸ್ ಆಗದೆ ತೊಗೊಂಡು ಹೋಗ್ತೀನಿ ಅಂತಂದ್ಬಿಟ್ಟು. ಇನ್ನೂ ಇಲ್ಲೂ ಕೆಲವೊಂದು ಬಟ್ಟೆಗಳಿದೆ, ಅದನ್ನೆಲ್ಲ ತೊಗೊಂಡು ಹೋಗಬೇಕು. ಬಟ್ ಯಾವತ್ತು ತೊಗೊಂಡು ಹೋಗೋದು ಅಂತ ಗೊತ್ತಿಲ್ಲ. ಇನ್ನೂ ಸುಮಾರೊಂದು ಇನ್ನೂ ಒಂದು ಸೂಟ್ ಕೇಸ್ ಬಟ್ಟೆ ಇಲ್ಲೇ ಬಿಟ್ಟು ಹೋಗಿದ್ದೀನಿ. ನಿಧಾನವಾಗಿ ಎಲ್ಲನೂ ತೊಗೊಂಡೋದ್ರೆ ಆಯಿತು ಅಂತಂದ್ಬಿಟ್ಟು ನಾನು ಸುಮ್ಮನಾದೆ. ಹಾಗೆ ಇವತ್ತಿನ ವಿಶೇಷ ಏನು ಅಂತಂದರೆ, ಇವತ್ತು ನನ್ನ ಫ್ರೆಂಡ್ ನನ್ನ ಮನೆಗೆ ಬರ್ತಿದ್ದಾಳೆ. ಅಂದರೆ ಅವಳು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿರೋದು. ಆ್ಯಕ್ಚುಲಿ ಅವಳು ಮಂಡ್ಯದವಳೆ, ಬಟ್ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದಾಳೆ. ಅವಳು ನನ್ನ ನೋಡ್ಕೊಂಡು ಹೋಗೋಕ್ಕೆ ಅಂತಂದ್ಬಿಟ್ಟು ನನ್ನ ತಮ್ಮಂಗೆ ಕಾಲ್ ಮಾಡಿಬಿಟ್ಟು ಅವಳಿಗೆ ಹೇಳ್ಬೇಡ, surprise ಕೊಡ್ತೀನಿ ಅವಳಿಗೆ ಬಂದು ಅಂತ ಹೇಳಿದ್ಲಂತೆ. ಆದರೆ ನನ್ನ ತಮ್ಮ ಅವತ್ತಿನ ದಿನನೇ ನನಗೆ ಹೇಳ್ಬಿಟ್ಟು ಅಕ್ಕ ಬರ್ತಿದ್ದಾಳೆ ಅಂತಂದ್ಬಿಟ್ಟು. ಆದರೂ ನಾನು ಅವಳಿಗೆ ಹೇಳೋದು ಬೇಡ, ಸರಿ ಆಯಿತು ಅವಳು surprise ಅಂತ ಹೇಳಿದಾಳಲ್ವ, ಸರಿ ಅದು surprise ಆಗೇ ಇರಲಿ ಅಂತಂದ್ಬಿಟ್ಟು ನಾನು ಅವಳನ್ನ ಏನೂ ಕೇಳೋಕ್ಕೆ ಹೋಗಲಿಲ್ಲ. ಸರಿ ಆಯಿತು, ಬಂದಮೇಲೆ ನೋಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ. ಬಟ್ ಅವಳಿಗೂ ಒಂದು ಕಡೆ ಡೌಟ್ ಇದ್ದೇ ಇರುತ್ತೆ, ಇವನು ಹೇಳೇ ಹೇಳಿರ್ತಾನೆ ಅಂತ ಅಂದ್ಬಿಟ್ಟು. ಆದರೆ ನನ್ನ ತಮ್ಮ ಏನೂ ಮುಚ್ಚಿಡಲ್ಲ, ಅವನಿಗೆ ಬಾಯಿಗೆ ಹಂಗೆ ಬಂದ್ಬಿಟ್ಟಿರುತ್ತೆ ಮಾತಾಡ್ತಾ ಮಾತಾಡ್ತಾ, ಹಿಂಗೆ ಹಿಂಗಾಯ್ತು ಹಿಂಗೆ ಹಿಂಗಾಯ್ತು ಅಂತ ಹೇಳೋದ್ರಲ್ಲೇ ಹೇಳ್ಬಿಟ್ಟಿರ್ತಾನೆ ಅವನೆಲ್ಲನೂ. ಹೌದಾ ಸರಿ ಆಯಿತು ಅಂತ ಅಂದ್ಕೊಂಡು ನಾನು ಸುಮ್ಮನೆ. ಯಾಕಂದರೆ ನಾನು ಇವಾಗ ಮಂಡ್ಯ ಬರೋದು ಅಪರೂಪ ಅಲ್ವಾ, ಅದಕ್ಕೆ ಅವಳು ವೀಕ್ಲಿ ಒನ್ಸ್ ಅಂದರೆ ಹಾಲಿಡೇಸು, ಸ್ಯಾಟರ್ಡೆ ಸಂಡೇ ಹಾಲಿಡೇಸ್ ಇರುತ್ತಲ್ಲ, ಅವಾಗ ಬಂದಾಗ ಇಲ್ಲಿ ಏನಾರು ಇದ್ದರೆ ಬಂದ್ಬಿಟ್ಟು ಹೋಗ್ತಾಳೆ. ನಾನು ಹೋಗೋದಂತೂ ತುಂಬ ಕಮ್ಮಿ. ಅವಳಂತೂ ಯಾವಾಗ್ಲಾರು ಅವಳು ನನ್ನ ನೋಡಬೇಕು ಅಂತ ಅನ್ಸ್ದಾಗೆಲ್ಲ ಬಂದುಬಿಡ್ತಾಳೆ. ಅಂದರೆ ನಾನು ಅಂತಂದರೆ ನನಗೆ ಸ್ಕೂಟಿಯಲ್ಲಿ ಅಷ್ಟೊಂದು ಡ್ರೈವ್ ಮಾಡೋಕ್ಕೆ ಬರಲ್ಲ, ಅವಳಿಗಂದರೆ ಸ್ಕೂಟಿ ಎಲ್ಲ ಓಡಿಸ್ತಾಳೆ ಅವಳು. ಅದಕ್ಕೆ ಬಂದುಬಿಟ್ಟು ನೋಡಿಕೊಂಡು ಹೋಗ್ತಾಳೆ. ಅದಕ್ಕೆ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ಸಾಂಬಾರಿಗೆ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ. ಅವಳಿಗೆ ಲಾಸ್ಟ್ ಟೈಮ್ ಬಂದಾಗಲೇ ಅವಳು ಒಂದ್ಸಲ ಹೇಳಿದ್ಲು, ನನಗೆ ತಂದೂರಿ ಚಿಕನ್ ತಿನ್ನಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ಇವತ್ತು ತಂದೂರಿ ಚಿಕನ್ ಮಾಡೋಣ ಅಂತಂದ್ಬಿಟ್ಟು ನನ್ನ ತಮ್ಮನ ಒಂದು, ಅದಕ್ಕೆ ಸರಿ ಆಯಿತು ತಂದೂರಿ ಚಿಕನ್ ಮಾಡೋಣ ಅಂತಂದ್ಬಿಟ್ಟು, ಅಂದರೆ ಫುಲ್ಲು ಕೋಳಿ ಇರುತ್ತಲ್ಲ ಉಂಡೆ ಕೋಳಿ, ಅದನ್ನೇ ಕಂಪ್ಲೀಟಾಗಿ ಅದಕ್ಕೆ ಮಸಾಲೆ ಎಲ್ಲ ಹಚ್ಚಿ ಬೇಯಿಸೋದು ಅಂತಂದ್ಬಿಟ್ಟು ಎಲ್ಲ ಡಿಸೈಡ್ ಮಾಡ್ಕೊಂಡ್ವಿ. ಆದರೆ ಆ ತಂದೂರಿ ಚಿಕನ್ನ ನಾವು ಇವತ್ತು ಮನೇಲಿ ಮಾಡ್ತಾ ಇಲ್ಲ, ಆ ಬೇಕ್ರಿಲೇ ಮಾಡಿ ಅಲ್ಲೇ ಮ್ಯಾರಿನೇಟ್ ಮಾಡಿಬಿಟ್ಟು ಅಲ್ಲೇ ಓವನ್ಗೆ ಬಿಡೋಣ ಅಂತಂದ್ಬಿಟ್ಟು ಅಂದ್ಕೊಂಡಿದ್ವಿ. ಅದಕ್ಕೆ ಮನೇಲಿ ಸ್ವಲ್ಪ ಚಿಕನ್ ಸಾಂಬಾರು, ಅನ್ನ, ಮುದ್ದೆ ಎಲ್ಲ ಮಾಡಬೇಕಿತ್ತಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಹಾಗೆ ಮೊಟ್ಟೆ ಕೋಳಿ ತಂದಿದ್ರು ಮನೆಗೆ ಚಿಕನ್ ಸಾಂಬಾರು ಮಾಡೋಕ್ಕೆ ಅಂತಂದ್ಬಿಟ್ಟು. ಅದರ ಅರಿಶಿನ ಈರುಳ್ಳಿಲಿ ಅದನ್ನು ಬೇಯಕ್ಕೆ ಇಟ್ಬಿಟ್ಟು ಇವಾಗ ಅದಕ್ಕೆ ಕಾಯಿ ಖಾರ ಹಾಕಬೇಕಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗೆ ನಮ್ಮ ಸೈಡು ಈ ಖಾರ ಪುಡಿ ಧನಿಯಾ ಪುಡಿ ನಾವು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ತೀವಿ. ಒಬ್ಬೊಬ್ಬರು ಅದನ್ನು ಖಾರಕ್ಕೆ ಹಾಗೆ ಹಾಕ್ಕೊಳ್ತಾರೆ. ನಮ್ಗೆ ಹೆಂಗೆ ಕನ್ವೀನಿಯೆಂಟ್ ಇರುತ್ತೆ ಅದೇ ರೀತಿ ಹಾಕೋಬೋದು. ನನಗೆ ಈ ಬಾಕ್ಸ್ ಎಲ್ಲ ತೊಗೊಂಡಾಗ ಏನಾಗುತ್ತೆ ಅಂದರೆ ಮುಚ್ಚುಳಗಳಿರ್ಬೋದು, ಒಂದ್ಸಲ ಬಾಕ್ಸೇ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ, ಅಡುಗೆ ಮನೆ ಅಂದಮೇಲೆ ಅದೆಲ್ಲ ಸಾಮಾನ್ಯ ಅಲ್ವಾ. ಸೌಂಡ್ ಇಲ್ದವ್ರೆ ಅದನ್ನು ಅಡುಗೆ ಮನೆ ಅಂತಲೇ ಅನ್ನಲ್ವಲ್ಲ. ಅವಾಗವಾಗ ಸಣ್ಣ ಪುಟ್ಟ ಸೌಂಡ್ ಮಾಡ್ತಿರ್ಬೇಕಂತೆ ಅಡುಗೆ ಮನೆಯಲ್ಲಿ ಲೇಡೀಸ್ ಎಲ್ಲ ವರ್ಕ್ ಮಾಡ್ತಿರ್ಬೇಕಾದ್ರೆ. ಇಲ್ಲ ಅಂತಂದರೆ ನಮಗೆ ಅಡುಗೆ ಮನೇಲಿ ನಾವು ಕೆಲಸ ಮಾಡಿದ್ವಿ ಅನ್ನೋ ಫೀಲೇ ಇರಲ್ಲ. ಏನಾದರೂ ಒಂದು ಕೆಳಗಡೆ ಬೀಳಿಸ್ಲಿಲ್ಲ, ಇಲ್ಲಾಂದರೆ ಏನಾರು ಒಂದು ಹೊಡೆದಾಕ್ಲಿಲ್ಲ ಅಂತಂದರೆ. ನಾನಂತೂ ಇಲ್ಲಿದ್ದಾಗ ಎಷ್ಟು ಹೊಡೆದಾಕಿದ್ದೀನಿ ಅಂತಂದರೆ, ಮಣ್ಣಿಂದು ಮಡಕೆ ಇತ್ತು ನಮ್ಮ ಮನೇಲಿ. ನನಗೆ ಸ್ಟಾರ್ಟಿಂಗ್ ಅದರಲ್ಲಿ ಅಡುಗೆ ಮಾಡೋಕ್ಕೆ ಬರ್ತಿರಲಿಲ್ಲ. ಅದು ಜಸ್ಟು ಒಂದು ಮಣ್ಣಿನ ಮಡಕೆ ಇಟ್ಬಿಟ್ಟು ಸ್ವಲ್ಪ ಉರಿ ಜಾಸ್ತಿ ಕೊಟ್ಬಿಟ್ಟಿದ್ದೆ. ಆಯಿಲ್ ಹಾಕೋಷ್ಟರಲ್ಲಿ ಅದು ಆಗಲೇ ಸಿಡಿದೇ ಬಿಟ್ಟಿತ್ತು. ನಮ್ಮಮ್ಮ ಎಲ್ಲ ಚೆನ್ನಾಗಿ ಅಡುಗೆ ಮಾಡ್ತಿದ್ರು ಗೊತ್ತಾ, ನಾನು ಮಾಡೋಣ ನಾನು ಮಾಡೋಣ, ನಮ್ಮಮ್ಮ ಇಲ್ದಾಗ ಟ್ರೈ ಮಾಡೋಕ್ಕೋಗಿ ಮಣ್ಣಿನ ಮಡಕೆನೂ ಹೊಡೆದಾಕ್ತೆ. ಹಾಗೆ ಮಣ್ಣಿಂದು ತವಾ ಕೂಡ ಇತ್ತು, ಅದನ್ನು ಹೊಡೆದಾಕ್ತೆ. ಹಾಗೆ ಈ ಗ್ಲಾಸಸ್ ಕೂಡ ಇತ್ತು, ಅದನ್ನು ಹೊಡೆದಾಕ್ತೆ. ಇವಳೇನಪ್ಪ ಎಲ್ಲಾನು ಬರೀ ಹೊಡೆದಾಕಿರೋದೇ ಹೇಳ್ತಾಳಲ್ಲ ಅಂತ ಅನ್ಕೋಬಿಡಿ. ಕೆಲವೊಂದು ಹಾಗೆ ಸಣ್ಣ ಪುಟ್ಟದೆಲ್ಲ ಹೊಡೆದೋಗಿ ಹೊಡೆದೋಗುತ್ತೆ, ಕಾಮನ್ ಅಲ್ವಾ ಸೆರಾಮಿಕ್ಸ್ ಎಲ್ಲ ಯೂಸ್ ಮಾಡಬೇಕಾದ್ರೆ. ಹಾಗೆ ಈ ತಂದೂರಿ ಚಿಕನ್ಗೆ ಒಂದು ಖಾರ ಮಾಡ್ಕೊಳ್ಳೋಣ ಅಂದರೆ ನಂಚ್ಕೊಂಡು ತಿನ್ನೋಕೆ ಖಾರ ಥರ ಮಾಡ್ತಾರೆ ನೋಡಿ, ಈ ಥರ ಗೊಡ್ಗಾರ ಥರ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಬ್ಯಾಡಗಿ ಮೆಣ್ಸಿಕಾಯಿನ ನಾನು ನೆನೆ ಹಾಕಿ ಇಟ್ಕೊಂಡಿದ್ದೆ. ಒಂದು 10 ನಿಮಿಷ ಕಾಲು ಗಂಟೆ ನೆನೆ ಹಾಕೊಂಡ್ರೆ ಸಾಕು. ಅದಕ್ಕೆ ಬೆಳ್ಳುಳ್ಳಿ ಹಾಗೆ ಜೀರಿಗೆ, ಈ ಜೀರಿಗೆನ ಸ್ವಲ್ಪ ಜಾಸ್ತಿ ಹಾಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಖಾರಕ್ಕೆ ಅಂತಂದ್ಬಿಟ್ಟು ಖಾರ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ನೆನೆ ಹಾಕೊಂಡಿರುವಂಥ ವಾಟರ್ ಇತ್ತಲ್ಲ ಅದನ್ನೇ ಹಾಕಿದ್ದೀನಿ. ಇದನ್ನು ಈ ಕಬಾಬ್ಗಿರ್ಬೋದು, ಇಲ್ಲ ಅಂತಂದರೆ ನಾವೇನಾದ್ರೂ ಈಗ ಮೊಸರನ್ನ ತಿಂತೀವಿ ಅಂತಂದರೆ ಅದಕ್ಕೆ ಉಪ್ಪಿನಕಾಯಿ ಬದಲು ಈ ಥರ ಖಾರನ ಕಲ್ಸ್ಕೊ ತಿನ್ನೋದಿರ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ಆದರೆ ಹಾಗೆ ವಾಸನೆ ತೊಗೊಂಡ್ರೆ ಫುಲ್ ಘಾಟು ಅಂತ ಅನಿಸ್ತಾ ಇರುತ್ತೆ ನಮಗೆ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಕಲರ್ ಚೆನ್ನಾಗಿ ಕಾಣಿಸ್ತಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಎಲ್ಲೋ ಒಂದು ಸೈಡ್ ತಿಂದಿದ್ದೆ ಈ ಥರ, ಅಂದರೆ ಚಿಕನ್ ಕಬಾಬ್ಗೆ ಹಾಕೊಟ್ಟಿದ್ರು, ಅದಕ್ಕೆ ನಾನು ಮನೇಲಿ ಟ್ರೈ ಮಾಡಬೇಕು ಅಂತಂದ್ಬಿಟ್ಟು ಅದನ್ನೆಲ್ಲ ಸೈಡ್ಸ್ಗೆ ಏನೇನು ಬೇಕು ಎಲ್ಲನೂ ಮಾಡಿಟ್ಕೊಳ್ತಿದ್ದೀನಿ. ಹಾಗೆ ಈ ಕಬಾಬ್ಗೆ ಇದೆಲ್ಲ ನಾವು ಸ್ವಲ್ಪ ಡ್ರೈ ಐಟಮ್ಸ್ ಥರ ತಿಂತೀವಿ ಅಂತಂದರೆ ಅದಕ್ಕೆ ಆನಿಯನ್, ಈಗ ಸೌತೆಕಾಯಿ ಈ ಥರ ಎಲ್ಲ ಏನಾರು ಸಲಾಡ್ ಸೈಡಿಗೆ ಇರಬೇಕಲ್ವ, ಅದಕ್ಕೆ ಆನಿಯನಲ್ಲಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸಲಾಡ್ನ ಎಲ್ಲ ಕಟ್ ಮಾಡ್ತಿದ್ದೆ. ಯಾವಾಗಲೂ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಈ ಥರ ಕಣ್ಣೀರಂತೂ ಬಂದೇ ಬರುತ್ತೆ. ಅದರಲ್ಲಿ ಒಂದರಲ್ಲಿ ಅರ್ಧ ಈರುಳ್ಳಿ ಕುಯ್ಯೋಷ್ಟರಲ್ಲಿ ಈ ಥರ ಕಣ್ಣೀರು ಬಂದ್ಬಿಟ್ಟಿರುತ್ತೆ. ಅದನ್ನು ಸ್ವಲ್ಪ ಸುಧಾರಿಸ್ಕೊಂಡು ಒಂದ್ಸಲ ಕಣ್ಣೀರು ಬಂದರೆ ಮುಗೀತು. ಆಮೇಲೆ ಅದನ್ನು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಇನ್ನೆಷ್ಟೇ ಈರುಳ್ಳಿ ಹೆಚ್ಚಿದ್ರು ಕಣ್ಣೀರು ಬರಲ್ಲ. ಅದು ಒಂದ್ಸಲನೇ ತಡ್ಕೊಳಕ್ಕಾಗಲ್ಲ, ಅಷ್ಟು ಕಣ್ಣಲ್ಲಿ ನೀರು ತುಂಬ್ಕೊತಿರುತ್ತೆ. ಎಲ್ರಿಗೂ ಹೆಣ್ಮಕ್ಳಿಗೆಲ್ಲ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿ ಆಗಿರುತ್ತೆ. ಈರುಳ್ಳಿ ಎಲ್ಲನೂ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೀವು ಬೋಂಡ ಬಜ್ಜಿಗೆಲ್ಲ ಕಟ್ ಮಾಡ್ತೀರಲ್ಲ, ಆ ಥರ ಕಟ್ ಮಾಡಿಕೊಂಡು ಅದನ್ನು ಉದ್ದುದ್ರಾಗಿ ಮಾಡ್ಕೊಳ್ತಿದ್ದೀನಿ. ಅಂತಂದರೆ ಅದೆಲ್ಲ ಸ್ವಲ್ಪ ಎಲ್ಲ ಅಂಟ್ಕೊಂಡು ಅಂಟ್ಕೊಂಡಿರುತ್ತಲ್ಲ, ಅದನ್ನು ಬಿಡಿ ಬಿಡಿ ಮಾಡಿಕೊಂಡು ಇದಕ್ಕೆ ಖಾರ ಪುಡಿ ಹಾಗೆ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಇಷ್ಟೇ. ಈರುಳ್ಳಿ ಸಲಾಡ್ ರೆಡಿ ಆಗಿಬಿಟ್ಟಿರುತ್ತೆ. ಈ ಬರೀ ಆನಿಯನ್ನ, ರಾ ಆನಿಯನ್ ಇರುತ್ತಲ್ಲ, ಅದನ್ನು ತಿನ್ನೋದಕ್ಕಿಂತ ಈ ಥರ ಈರುಳ್ಳಿ ಸಲಾಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅದ್ರ ಕಾಂಬಿನೇಷನ್ಗೆ. ಇದನ್ನು ಕೂಡ ನಾನು ಎಲ್ಲೊಂದು ಕಡೆ ಟೇಸ್ಟ್ ಮಾಡಿದ್ದಕ್ಕೆ ಇಲ್ಲೇ ಮಾಡೋಣ ಅಂತಂದ್ಬಿಟ್ಟು ಮಾಡ್ಕೊಂಡೆ. ಹಾಗೆ ಇದಕ್ಕೆ ಸ್ವಲ್ಪ ನಾವು ಎಲೆಕೋಸನ್ನ ಕೂಡ ಉದ್ದುದ್ದಾಗಿ ಹೆಚ್ಚಿ ಹಾಕೋಬೋದು, ಕ್ಯಾರೆಟ್ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಅದೆಲ್ಲ ಇಷ್ಟಪಡಲ್ಲ, ಜಸ್ಟ್ ಬರೀ ಈರುಳ್ಳಿ ಸಲಾಡ್ನ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಅದನ್ನೇ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದನ್ನೇನು ಆ್ಯಡ್ ಮಾಡಿಲ್ಲ ನಾನು. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಇನ್ನೊಂದು ಸಲ ಅದೆಲ್ಲ ಆ್ಯಡ್ ಮಾಡಿಬಿಟ್ಟು ತೋರಿಸ್ತೀನಿ. ಹಾಗೆ ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಡ್ತೀನಿ ಒಂದೊಂದು ಸಲ ಆದ ತಕ್ಷಣನೇ, ಯಾಕಂದರೆ ಮೆಸ್ಸಿ ಮೆಸ್ಸಿ ಆಗಿಬಿಟ್ರೆ ಅದು ಲಾಸ್ಟಿಗೆ ನನಗೆ ಹಿಂಸೆ ಆಗೋದು. ಅದಕ್ಕೆ ಅಲ್ಲಲ್ಲೇ ಏನೇನು ತೆಗ್ದಿರ್ತೀನಿ ಅದನ್ನೆಲ್ಲ ಅದೇ ಪ್ಲೇಸ್ಗೆ ಇಟ್ಬಿಟ್ರೆ ಒಂಥರ ಕ್ಲೀನ್ ಆಗಿಬಿಟ್ಟಿರುತ್ತೆ. ಹಾಗೆ ಕಾಯಿ ಖಾರ ಮಾಡ್ಕೊಳ್ಳೋಕ್ಕೆ ಕಾಯಿ ಕೂಡ ಖಾಲಿ ಆಗಿತ್ತು. ನನ್ನ ತಮ್ಮ ಅಲ್ಲಿ ಬೇಕ್ರಿಯಿಂದ ತಂದುಕೊಟ್ಟಿದ್ದ, ಅದನ್ನೆಲ್ಲ ತೊಗೊಬಂದು ತುರ್ಕೊಳ್ತಿದ್ದೀನಿ. ಅಂದರೆ ಇಷ್ಟೊಂದು ಕಾಯೆಲ್ಲ ಏನು ಹಾಕಲ್ಲ, ಕಂಪ್ಲೀಟ್ ಎಲ್ಲ ತುರಿದ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಿಗೆ ಇಟ್ಬಿಟ್ರೆ ನಮಗೆ ಬೇಕು ಅಂದಾಗ ಯೂಸ್ ಮಾಡ್ಕೋಬೋದು. ಎಮರ್ಜೆನ್ಸಿಗೆ ನಾವು ಫ್ರಿಜ್ಜಲ್ಲಿ ಇಡ್ತೀವಿ ಅಂತಂದರೆ ಕಾಯಿನ ನಾವು ಕೆಳಗಡೆ ನಾರ್ಮಲ್ ಫ್ರೀಝರಲ್ಲಿ ಇರ್ತಾರೆ ಅದರಲ್ಲಿ ಇಡಬಾರ್ದು. ಮೇಲ್ಗಡೆ ನಾವು ಐಸ್ ಕ್ಯೂಬ್ಸ್ ಎಲ್ಲ ಹಾಕಕ್ಕೆ ಇಟ್ಟಿರ್ತೀವಲ್ಲ ಫ್ರೀಜರ್, ಅಲ್ಲಿ ಇಡಬೇಕು. ಅದು ಒಂದು ತಿಂಗಳವರೆಗೂ ಇರುತ್ತೆ, ಒಂದು ಚೂರು ಏನೂ ವಾಸನೆ ಬರಲ್ಲ ಕಾಯಿ. ಅಲ್ಲಾದರೆ ಒಂದು ಮಂತ್ವರೆಗೂ ನೀವು ಆರಾಮ್ಸೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಯಾವಾಗಲೂ ಕಾಯಿನ ಪದೇ ಪದೇ ತುರಿತಾನೇ ಇರಬೇಕು ಅಂತಂದರೆ ನಿಜವಾಗ್ಲೂ ಬೇಜಾರಾಗ್ತಿರುತ್ತೆ, ಯಾರಪ್ಪ ಈ ಕಾಯಿ ತುರಿದು ಅಡುಗೆ ಮಾಡೋರು ಅಂತ ಅನಿಸುತ್ತೆ. ಮೇಯ್ನು ನಮ್ಗೆ ಅಡುಗೆ ಕೆಲಸಕ್ಕೆ ಟೈಮ್ ಹಿಡಿಯೋದೇ ಈ ಕಾಯಿ ಎಲ್ಲ ತುರ್ಕೊಳ್ಳೋದು. ಯಾಕಂದರೆ ಇನ್ನೆಲ್ಲ ಐಟಮ್ಸು ಅಲ್ಲಲ್ಲೇ ರಾ ಐಟಮ್ಸ್ ಎಲ್ಲ ಸಿಕ್ಬಿಡುತ್ತೆ. ಈ ಕಾಯಿ ಒಂದು ಯಾವಾಗಲೂ ತುರಿತಾ ಇದ್ರೆ ಅಲ್ಲೇ ನಮಗೆ ಟೈಮ್ ಎಲ್ಲ ಇದಾಗ್ತಿರುತ್ತೆ. ಬೆಳಗ್ಗೆ ಏನಾದ್ರು ವರ್ಕಿಂಗ್ ವುಮೆನ್ಸು ಈ ಥರ ಐಡಿಯಾನ ನೀವು ಯೂಸ್ ಮಾಡಿ ನೋಡಿ, ನೀವು ಬೇಗನೆ ಕ್ವಿಕ್ಕಾಗಿ ಎಲ್ಲನೂ ಮಾಡ್ಕೋಬೋದು. ಹಾಗೆ ಕಾಯಿ ಖಾರ ಎಲ್ಲ ಮಾಡ್ಕೊಂಡಿದ್ದೆ, ಅದನ್ನು ಖಾರ ಪುಡಿ, ಧನಿಯಾ ಪುಡಿ ಹಾಗೆ ಈರುಳ್ಳಿ ಅರಿಶಿಣದಲ್ಲೆಲ್ಲ ಬೇಯಿಸ್ಕೊಂಡಿದ್ನಲ್ಲ, ಕಾಯಿ ಖಾರ ಹಾಕಿ ಅದನ್ನು ಹೊಂದಿಸ್ಕೊಳ್ತಿದ್ದೆ ಅಷ್ಟೇನೆ. ಇಲ್ಲಿ ಒಂದು ಸೈಡ್ ಇನ್ನೊಂದು ಸೈಡ್ ಅನ್ನ ಮುದ್ದೆ ಎಲ್ಲ ಮಾಡಿ ಇಟ್ಕೊಬಿಟ್ಟೆ. ಯಾಕಂದರೆ ಮತ್ತೆ ನಾನು ಬೇಕ್ರಿಗೆ ಹೋಗ್ಬೇಕಾಯ್ತು, ಬೇಕ್ರಿಲೇ ಅಲ್ವಾ ತಂದೂರಿ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಅದಕ್ಕೋಸ್ಕರ ಬೇಕ್ರಿಗೆ ಹೋಗಿ ಅದನ್ನೆಲ್ಲ ಕಲಸಿಟ್ಟು ಮ್ಯಾರಿನೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಬೇಕ್ರಿಗೆ ಹೋದೆ. ನಮ್ಮಪ್ಪ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ರು. ನನ್ನ ತಮ್ಮ ಅಲ್ಲಿ ಫುಲ್ ಚಿಕನ್ ಎಲ್ಲ ತಂದಿಟ್ಟಿದ್ದ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಟ್ರೇಗೆ ಹಾಕೊಳ್ತಿದ್ದೀನಿ ಇವಾಗ. ಇದ್ರ ರೆಸಿಪಿನ ನಾನು ಶೂಟ್ ಮಾಡ್ಕೊಳ್ತಿಲ್ಲ, ಯಾಕಂದರೆ ಇದು ಬೇಕ್ರಿಲಿ ಹೋಗಿ ಮಾಡ್ತಿದ್ದೀನಲ್ವ, ಅಲ್ಲಿ ನೀಟಾಗಿ ಶೂಟ್ ಮಾಡ್ಕೊಳ್ಳೋಷ್ಟು ನನಗೆ ಅಲ್ಲಿ ಏನು ಟೈಮ್ ಇರಲ್ಲ, ಅಂದರೆ ಪ್ಲೇಸ್ ಕೂಡ ನನಗೆ ಅವೈಲಬಲ್ ಆಗೋ ಥರ ಇರಲ್ಲ. ಅದಕ್ಕೋಸ್ಕರ ಇದನ್ನು ನಾನಲ್ಲಿ ಶೂಟ್ ಮಾಡ್ಕೊಳಕ್ಕೆ ಹೋಗಲಿ. ಇನ್ನೊಂದು ಸಲ ಯಾವಾಗಲಾದ್ರೂ ನಾನು ಈ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಚಿಕನ್ ಎಲ್ಲನೂ ನೀಟಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಮಸಾಲೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಕಬಾಬ್ಗೆಲ್ಲ ಏನು ಮಾಡ್ಬಿಡ್ತೀವಿ ಅಂದರೆ ಇದು ಸಣ್ಣ ಸಣ್ಣದಾಗಿ ಪೀಸ್ನ ನಾವು ಹೊಡ್ಕೊಳ್ತೀವಿ ಅಲ್ವಾ, ಬಟ್ ಈ ಥರ ನಾವು ಉಂಡೆ ಕೋಳಿನ ಬೇಯಿಸಬೇಕು ಅಂತಂದಾಗ ಈ ಥರ ನಾವು ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ, ಬಟ್ ನೀಟಾಗಿ ಆಳವಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಮೇಲ್ಮೇಲೆ ಕಟ್ ಮಾಡೋದಕ್ಕಿಂತ ಆಳವಾಗಿ ಕಟ್ ಮಾಡಿಕೊಂಡ್ರೆ ಅದರೊಳಗಡೆ ನೀಟಾಗಿ ಮಸಾಲೆ ಹಿಡಿಯುತ್ತೆ. ಅದಕ್ಕೋಸ್ಕರ ಎಲ್ಲನೂ ಕಟ್ ಮಾಡ್ಕೊಳ್ತಿದ್ದೀನಿ. ಆ ಚಾಕು ಕೂಡ ತುಂಬಾ ಶಾರ್ಪಾಗಿತ್ತು, ಅದು ಬೇಕ್ರಿಲಿ ಯೂಸ್ ಮಾಡುವಂಥ ಚಾಕು, ಅದಕ್ಕೆ ಹುಷಾರಾಗಿ ಕಟ್ ಮಾಡು ಅಂತ ನನ್ನ ತಮ್ಮನೂ ಕೂಡ ಹೇಳ್ತಾ ಇದ್ದ. ನಾನು ಎಲ್ಲನೂ ನೀಟಾಗಿ ಕಟ್ ಮಾಡಿಕೊಂಡು ಮಸಾಲೆಗೆ ರೆಡಿ ಮಾಡ್ಕೋಬೇಕಿತ್ತು. ಇನ್ನೊಂದೇನು ಅಂತಂದರೆ ಈಗ ಪಪ್ಸ್ ಎಲ್ಲ ಮಾಡೋಕ್ಕೆ ನಾವು ಅಲ್ಲೇನೇ ಖಾರ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲನೂ ಅಲ್ಲೇ ಇಟ್ಟಿರ್ತೀವಿ ಅಲ್ವಾ. ಅದಕ್ಕೋಸ್ಕರ ಇಲ್ಲಿ ಮನೆಯಿಂದ ನಾನೇನು ತೊಗೊಂಡೋಗ್ಲಿಲ್ಲ, ಎಲ್ಲ ಅಲ್ಲೇ ಇತ್ತು. ಮನೆಯಿಂದ ತೊಗೊಂಡೋಗಿ ನಾನು ಎರಡೇ ಐಟಮು, ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇನ್ನೊಂದು ಕಾರ್ನ್ಫ್ಲೋರು. ಇವೆರಡು ಬೇಕರಿಲಿ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಅದನ್ನು ಮನೆಯಿಂದ ತೊಗೊಂಡೋಗಿದ್ದೆ ನಾನು ಎಷ್ಟು ಬೇಕಷ್ಟು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅಷ್ಟೇ ನಾನು ಒಂದು 15 ದಿನಕ್ಕೆ 20 ಡೇಸ್ಗೆ ಆಗೋ ಥರ ಒಂದೇ ಸಲ ರುಬ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲು ಮತ್ತು ಇನ್ನೊಂದು ಸ್ವಲ್ಪ ಸಾಲ್ಟ್ನ ಹಾಕಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಒಂದು 20 ಡೇಸ್ ಆದರೂ ಒಂದು ಚೂರು ಸ್ಮೆಲ್ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಫ್ಲೇವರ್ ಕೂಡ ಹೋಗಲ್ಲ. ಹಾಗೆ ನಾವು ಅಪ್ಪಾಜಿ ಜೊತೆ ಕಾಮಿಡಿಯಾಗಿ ಮಾತಾಡಿಕೊಂಡು ಪೇಸ್ಟ್ ಎಲ್ಲನೂ ನಾನು ರೆಡಿ ಮಾಡ್ಕೊಳ್ತಿದ್ದೆ. ನಮ್ಮಪ್ಪ ಅವ್ರ ಪಾಡಿಗೆ ಅವ್ರ ಐಟಮ್ ಎಲ್ಲ ಮಾಡ್ಕೊಳ್ತಿದ್ರು. ಹಾಗೆ ಇದಕ್ಕೆ 2 ಮೊಟ್ಟೆ ಬೇಕಾಗಿತ್ತಲ್ಲ, ಮೊಟ್ಟೆನೂ ಕೂಡ ಅಲ್ಲೇ ಸಿಗುತ್ತೆ, ಯಾಕಂದರೆ ಮೊಟ್ಟೆ ಪಪ್ಸ್ ಎಲ್ಲ ಮಾಡ್ತಿರ್ತೀವಲ್ವ, ಅದಕ್ಕೋಸ್ಕರ. ಒಬ್ಬೊಬ್ಬರು ಅಂದ್ಕೊಳ್ತಾರೆ ಬೇಕ್ರಿ ಲೈಫು ಎಷ್ಟೊಂದು ಈಸಿ ಇರುತ್ತೆ ಅಲ್ವಾ, ಅವರು ಚೆನ್ನಾಗಿ ದುಡಿತಾರೆ ಹಾಗೆ ಹೀಗೆ ಅಂತಂದ್ಬಿಟ್ಟು. ಬಟ್ ಒಳಗಡೆ ಇರುವಂಥ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ. ಈ ಬೇಕ್ರಿ ಲೈಫ್ನ ಯಾರು ಲೀಡ್ ಮಾಡ್ತಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನೀವು ಎಲ್ಲಾದರೂ ಹೋಗಿ ಕೇಳಿ, ಯಾರು ಬೇಕ್ರಿನ ಲೀಡ್ ಮಾಡ್ತಿರ್ತಾರೆ ಅಂದರೆ ಯಾರು ಬೇಕ್ರಿನ ನಡೆಸ್ತಿರ್ತಾರೆ ಅವ್ರು ಯಾರೂ ಆ ಊರವರಾಗಿರಲ್ಲ. ಎಲ್ಲರೂ ಒಂದು ಊರಿಂದ ಊರಿಗೆ ಬಂದು ಅಲ್ಲಿ ಬೇಕ್ರಿ ಮಾಡ್ಕೊಂಡಿರ್ತಾರೆ. ಅವ್ರ ಊರೇ ಬೇರೆದಿರುತ್ತೆ, ಅವ್ರು ಎಲ್ಲೋ ಹೋಗಿರ್ತಾರೆ. ಒಬ್ಬರು ಕೆಲವೊಬ್ಬರು ತುಂಬ ದೂರದಲ್ಲೆಲ್ಲ ಹೋಗಿ ಬೇಕ್ರಿ ಮಾಡಿರ್ತಾರೆ. ಅವ್ರ ಸ್ವಂತ ಊರಿಗೆ ಹೋಗೋದೇ ತಿಂಗ್ಳಿಗೆ ಒಂದು ಸಲನೋ ಇಲ್ಲಾಂತಂದರೆ ವರ್ಷಕ್ಕೆ ಒಂದು ಸಲ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ವರ್ಷಕ್ಕೆ ಒಂದು ಸಲ ಊರಿಗೆ ಹೋಗ್ತಿದ್ವಿ. ಇವಾಗ ಸ್ವಲ್ಪ ಕಾರ್ ತೊಗೊಂಡ್ಮೇಲೆ ನಮಗೆ 6 ತಿಂಗ್ಳಿಗೆ ಒಂದು ಸಲನೋ 4 ತಿಂಗ್ಳಿಗೆ ಒಂದು ಸಲನೋ ಎಲ್ಲ ಫಂಕ್ಷನ್ಗಳಿಗೂ ನಾವು ಅಟೆಂಡ್ ಮಾಡ್ತಿರೋದು. ಅಷ್ಟೊಂದು ಕಷ್ಟ ಇರುತ್ತೆ ಒಂದು ಬೇಕ್ರಿ ಲೈಫನ್ನು ನಾವು. ಇದರಲ್ಲಿ ಏನಂದರೆ ಎಂಜಾಯ್ಮೆಂಟ್ ಇರಲ್ಲ, ನಾವೆಲ್ಲೂ ಹೊರಗಡೆ ಹೋಗಿ ತಿರ್ಗಾಡೋಕ್ಕಾಗಲ್ಲ. ಯಾಕಂದರೆ ನಾವು ಯಾರೂ ವರ್ಕರ್ಸ್ನ ಇಟ್ಕೊಂಡಿಲ್ಲ. ವರ್ಕರ್ಸ್ ಇಟ್ಕೊಂಡಿದ್ರೆ ಹೆಂಗೆ ಅಂತಂದರೆ ಅವ್ರ ಮೇಲೆ ಬಿಟ್ಬಿಟ್ಟು ನಾವು ಹೋಗ್ಬೋದು. ಬಟ್ ನಮ್ಮ ಅಪ್ಪಂಗೆ ಅದೆಲ್ಲ ಇಷ್ಟ ಆಗಲ್ಲ, ಯಾಕಂದರೆ ಎಲ್ಲ ವರ್ಕರ್ಸು ಒಂದೇ ಥರ ಇರಲ್ಲ ಅಲ್ವಾ. ಈಗ ಕೆಲ್ಸದವ್ರು ಏನು ಮಾಡ್ತಾರೆ ಅದು ಅವ್ರದ್ದು ಇದು, ಬಟ್ ನಾವೇ ಇದ್ದು ನೋಡ್ಕೊಳ್ಳೋದೇ ಬೇರೆ ಥರ ಇರುತ್ತೆ, ಅವ್ರು ಮಾಡೋದೇ ಬೇರೆ ಥರ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ಎಂಜಾಯ್ಮೆಂಟ್ ಅನ್ನೋದು ಹೊರಗಡೆ ಹೋಗಿ ಸುತ್ತಕ್ಕಾಗಲ್ಲ, ಇದಾಗಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲ ಒಂಥರ ಚೆನ್ನಾಗಿರುತ್ತೆ ಲೈಫು. ಬೇಕ್ರಿಲಿ ಹೇಳಬೇಕು ಅಂತಂದರೆ ನಮ್ಮ ಫ್ಯಾಮಿಲಿ ಅಂತೂ ನಾವು ಆಲ್ಮೋಸ್ಟ್ ಎಲ್ಲರೂ ಬೇಕ್ರಿಲೇ ಕಳೀತಾ ಇರ್ತೀವಿ. ಹೊಸ ಬೇಕ್ರಿ ಆದಮೇಲಂತೂ ಎಲ್ಲರೂ ಆಲ್ಮೋಸ್ಟ್ ಸ್ವಲ್ಪ ವರ್ಕರ್ ಬರೋವರೆಗೂ ಬೇಕ್ರಿಲೇ ಇರ್ತೀವಿ ಆದಷ್ಟು. ನಾನೀಗ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡೋಕ್ಕೆ ಅಂತಂದ್ಬಿಟ್ಟು ಅದು ಐಸ್ ಕ್ರೀಮ್ ಫ್ರಿಜ್ಜಲ್ಲ ಆ್ಯಕ್ಚುಲಿ, ಅದನ್ನು ನಾರ್ಮಲ್ ಫ್ರಿಜ್ಜಿಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಇಡ್ತಾ ಇದೆ. ಐಸ್ ಕ್ರೀಮ್ ಫ್ರಿಜ್ಜಿಗೆ ಬಿಟ್ಟರೆ ಫುಲ್ ಗಟ್ಟಿ ಆಗಿಬಿಟ್ಟಿರುತ್ತೆ ಅಲ್ವಾ. ಅದನ್ನು ಕೂಲ್ ಡ್ರಿಂಕ್ಸ್ ಇಡೋಕ್ಕೆ ಅಂತಲೇ ನಾವು ಈ ಕಡೆ ಸೈಡಿಗೆ ಇಟ್ಕೊಂಡಿದ್ವಿ. ಇನ್ನೊಂದು ಐಸ್ ಕ್ರೀಮ್ ಫ್ರಿಜ್ನ ನಾವು ಬೇರೆ ತರಿಸ್ಕೊಂಡು ಇಟ್ಕೊಂಡಿದ್ದೀವಿ. ಅದನ್ನು ನಾರ್ಮಲ್ ಫ್ರಿಜ್ಜಾಗಿ ಕನ್ವರ್ಟ್ ಮಾಡ್ಕೊಂಡು ಅದರೊಳಗಡೆ ಇಟ್ಕೊಳ್ತಿದ್ದೀನಿ. ಹಾಗೆ ರಸ್ಕೆಲ್ಲ ಐತಲ್ಲ, ನಂಗೆ ಬಂದಾಗೆಲ್ಲ ಯಾವಾಗಲೂ ಇಲ್ಲ ರಸ್ ಕಟ್ ಮಾಡೋದು ಸಿಗುತ್ತೆ, ಇಲ್ಲಾಂತಂದರೆ ರಸ್ನ ಪ್ಯಾಕ್ ಮಾಡೋದು ಸಿಗುತ್ತೆ. ಯಾವಾಗಲೂ ಇದೇ ಕೆಲಸ ನನಗೋಸ್ಕರ ಕಾಯ್ತಿರುತ್ತೆ. ನನ್ನ ಹಸ್ಬೆಂಡ್ ಬಂದಾಗಲೂ ಇಷ್ಟೇ, ಅವ್ರಿಗೆ ಬಂದಾಗೆಲ್ಲ ರಸ್ಕು ಪ್ಯಾಕ್ ಮಾಡೋದೇ ಸಿಗ್ತಾ ಇರುತ್ತೆ ಅವರಿಗೆ. ರಸ್ಕೆಲ್ಲ ಪ್ಯಾಕ್ ಮಾಡಿ ನೀಟಾಗೆಲ್ಲ ಕಟ್ಟಿಡ್ತಿದ್ದೆ. ಹಾಗೆ ಬಂದು ಗಿರಾಕಿಗಳನ್ನೆಲ್ಲ ಕೇಳ್ತಾ ಇದ್ದೆ. ಅಮ್ಮ ಕೂಡ ಮಧ್ಯಾಹ್ನ ಸುಮಾರು ಅಂದರು ಒಂದು 2 ಗಂಟೆ ಆಗಿತ್ತಲ್ಲ, ಅದಕ್ಕೆ ಊಟಕ್ಕೆ ಹೋಗಿ ಬರ್ತೀನಿ ಅಂತಂದ್ಬಿಟ್ಟು ಊಟಕ್ಕೆ ಹೋಗಿದ್ರು. ನಾನೇ ಬೇಕ್ರಿಲಿ ಇದ್ದೆ, ನನ್ನ ತಮ್ಮ ಅಪ್ಪ ಹಿಂದೆ ಇದ್ದರು, ಮುಂದೆ ನಾನೇ ಇದ್ದೆ ಬೇಕ್ರಿಲಿ. ಎಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಕಸ್ಟಮರ್ಸ್ ಎಲ್ಲ ಬರ್ತಿದ್ರಲ್ಲ, ಅವ್ರನ್ನೆಲ್ಲ ಕೇಳ್ಕೊಂಡು ಎಲ್ಲ ಇದು ಮಾಡ್ತಿದ್ವಿ. ಹಾಗೆ ನನ್ನ ತಮ್ಮ ಕೂಡ ಬಂದು ಅವನ ಜೊತೆ ಸಖತ್ತು ಒಂಥರ ಮಾತೆ ನಮ್ಮಿಬ್ರದ್ದು ಡೈರೆಕ್ಟಾಗಿ ಹಿಂಗಿರುತ್ತೆ ಯಾವಾಗ್ಲೂ. ನೋಡಿ ನೀವು ಒಂದ್ಸಲ ಎಂಜಾಯ್ ಮಾಡ್ತೀರಾ ಇದನ್ನು.
ಓಡ್ತದೆ ಬೇರೆ ಸಿಗ್ತದೆ ಹಿಂಗೆಲ್ಲ.
ಅದನ್ನೇ ಹಾಕೋದು ಹೆಂಗೆಲ್ಲ ಟಾರ್ಚರ್ ಕೊಡ್ತಾನೆ ಗೊತ್ತಾ. ಮೌಂಟೇನ್ ಡ್ಯೂ ಹೊಡಿಯೋದು ಇಬ್ರು ಕುಡಿಯೋದು. ನಾನೇ ಕೆಲಸ ಮಾಡೋದು ಅರೆ ನಿನ್ ಬೆಳ್ಳೆ ಬಂದು ಹೋಗ್ತೇವೆ.
ಮಾಡ್ದೆ. ಹಿಂಗೆ
ಯಾಕೆ ಹೊಡ್ರಿ
ಯಾವ್ರೆಲ್ಲ ಏನು ಮಾಡಲ್ಲ ಕೆಲಸ. ಅಭಿ 100 ರೂಪಾಯಿ ಹಾಕು, ಅಭಿ 50 ರೂಪಾಯಿ ಹಾಕು ಅಂತಾರೆ. ಅದಕ್ಕೆ ಚೆನ್ನಾಗವ್ರೆ. ಹಾಂ, 5 ಗಂಟೆಗೆ ಅಂದ್ಬಿಟ್ಟು ಕೇಕ್ ಇನ್ನೂ ಮಾಡಿಲ್ಲ. ಚಾಕ್ಲೇಟಾ 1 ಕೆಜಿನಾ?
ಬುಡ್ಲ ಇಬ್ರು ಬೈಟು ಬೈಟು ಒಂದು ಒಂದು.
ಇದೇ ಮತ್ತಾ ಫಸ್ಟ್ ನಾನು ಕುಡ್ಕ ಕೊಡ್ತೀನಿ.
ಇದೇ ಮಾತು. ಆಯ್ತು ಸರಿ ಆಯ್ತು, ಬಾಯ್ ಕುಡಿಕೆ.
ಬಿಡು, ನಾನು ಓಪನ್ ಮಾಡಿ ನಾನೇ ಕುಡಿತೀನಿ ಫಸ್ಟ್.
ಆಯ್ತು ಕುಡಿ, ಅರ್ಧ ಕುಡಿಬೇಕಷ್ಟೇಯ. ಇನ್ನೊಂದು ಜಾಸ್ತಿ ಕುಡ್ರೆ ನೀನು ಒಳಗೆ ಹೋಗೋದೇ ಅಲ್ವಾ? ಆಗ ನಾನು ಇನ್ನೊಂದು ಎತ್ಕ ಕುಡಿತೀನಿ.
CC ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ.
CC ಕ್ಯಾಮ್ರಾದಾಗ ನೋಡ್ಬಿಟ್ರು ಪರವಾಗಿಲ್ಲ, ಕುಡ್ದದ್ಮೇಲೆ ಬತ್ತೀಯಲ್ಲ ಹೆಂಗಿದ್ರು.
ಎಷ್ಟು ಕುಡಿಬೇಕು?
ಹಾ ಇಲ್ಲಿ
ಅದ್ ನೀನೇ ಕುಡ್ಕೊ ಕೊಡು ಅಷ್ಟ.
ಆಯ್ತು.
Rules is rules. Rules is rules. ಎಷ್ಟು ಹೇಳಿ ಇಲ್ಲ
ನೀ ಫಸ್ಟ್ ಕುಡಿಯೋದಾಗಿದ್ರೆ ಇಷ್ಟು ಬೇರೆ ಮಾಡ್ಕೊಂತೀನಿ.
ಅರ್ಧ ಕುಡ್ಬಿಟ್ಟು ಅದೇ ಕುಡ್ಬಿಟ್ಟು ಬೇರೆ ಕುಡಿ.
ಕುಡ್ಕೊ
ಅದೇ ಇನ್ನೊಂದು ಗುಟ್ಟಿ ಐತೆ ಕುಡಿ.
ಭಯ ಆಯ್ತು ಕುಡಿ.
ಇಲ್ಲ.
ನಾನು ನನ್ನ ಬ್ರದರ್ ಯಾವಾಗಲೂ ಹಿಂಗೇನೆ. ಅಲ್ಲಿ ಏನು ಎಷ್ಟೇ ತಿಂಡಿ ಇದ್ರೂ ಏನೇ ಇದ್ರೂ ಅವನೇನು ಕುಡಿತಾನೆ ಅದು ನನಗೆ ಬೇಕು, ನಾನೇನು ತಿಂತೀನಿ ಅದು ಅವನಿಗೆ ಬೇಕು. ನಮ್ಮ ಕೈಲಿ ಏನಿರುತ್ತೆ ಅದು ನಮಗೆ ಬೇಕು. ಚಿಕ್ಕ ವಯಸ್ಸಿಂದನೂ ಹಿಂಗೆ ಬಂದ್ಬಿಟ್ಟು ಇವಾಗ ದೊಡ್ಡವರಾದ್ಮೇಲೂ ಹಿಂಗೆ ಆಡ್ತೀವಿ. ಬಟ್ ಯಾವಾಗಲೂ ಹಿಂಗೆ ಆಡ್ತೀವಿ ಅಂತ ಏನಲ್ಲ, ಸಮ್ಟೈಮ್ಸ್ ಈ ಥರ ಆಡ್ತೀವಿ. ಸಿಬ್ಲಿಂಗ್ಸ್ ಅಂದಮೇಲೆ ನಿಮಗೂ ಗೊತ್ತೇ ಇರುತ್ತೆ ಅಲ್ವಾ, ನೀವು ಎಲ್ಲ ಹೆಂಗೆ ಬೆಳೆದಿರ್ತೀರಿ. ಈ ಥರ ಇದ್ರೇನೆ ಏನೋ ಒಂಥರ ಖುಷಿ. ಯಾವಾಗಲೂ ಸೀರಿಯಸ್ ಆಗಿತ್ತು ಅಂತಂದರೆ ಅಲ್ಲಿ ಬಾಂಡಿಂಗ್ ಕಮ್ಮಿ ಇರುತ್ತೆ. ನಮ್ಮ ಬಾಂಡಿಂಗ್ ಜಾಸ್ತಿ ಇದ್ದಷ್ಟು ನಮಗೆ ಒಂಥರ ಖುಷಿ ಆಗ್ತಿರುತ್ತೆ. ನೀವು ಯಾರು ಇದೇ ರೀತಿ ಎಲ್ಲ ಜಗಳ ಮಾಡ್ತೀರಾ ಸಣ್ಣ ಪುಟ್ಟದಕ್ಕೂ? ಇಲ್ಲ ಅಂತಂದರೆ ಅವ್ರೇನಾರು ಇಟ್ಕೊಂಡಿದ್ರೆ ನನಗೆ ಅದೇ ಬೇಕು, ಇವ್ರೇನಾರು ಇಟ್ಕೊಂಡ್ರೆ ನನಗೆ ಇದೇ ಬೇಕು ಅನ್ನೋ ರೀತಿ ಯಾರು ಇದ್ದೀರಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಚಿಕ್ಕ ವಯಸ್ಸಿಂದ ಹಿಂಗೆ ಆಗಿ ಆಗಿ ನನಗೆ ಮದುವೆ ಆಗಿದ್ರು ನಾವು ದೊಡ್ಡವರಾಗಿದ್ರು ನಮ್ಮಿಬ್ರಿಗೂ ನಾವು ಇನ್ನೂ ಚಿಕ್ಕವರು ಅನ್ಸೋ ಥರನೇ ಫೀಲ್ ಆಗ್ತಿರುತ್ತೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಬಂದು ಒಂದು ಸಂಜೆ ಅಷ್ಟರಲ್ಲಿ ಮಧ್ಯಾಹ್ನನೇ ಬರ್ತೀನಿ ಅಂತಂದ್ಬಿಟ್ಟು ಒಂದು ಆಲೇ ಅವಳು ಬರೋಷ್ಟರಲ್ಲೇ ಸಂಜೆನೂ ಅಲ್ಲ, ಒಂದು 2:45 3 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಹಾಗೆ ಅವ್ರ ಅಕ್ಕನ ಮಗಳು ಪಾಪುನೂ ಕರ್ಕೊಂಡ್ಬಂದಿದ್ಲು. ಇವಳ ಹೆಸರು ಸಿರಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ರಿಯಲ್ ನೇಮ್ ಯುಕ್ತ, ಬಟ್ ಎಲ್ಲರೂ ಕರೆಯೋದು ಸಿರಿ ಅಂತ ಅಂದ್ಬಿಟ್ಟು. ಹೊಸ ಬೇಕ್ರಿ ಓಪನ್ ಆದಮೇಲೆ ಇವಳು ಬಂದಿರಲಿಲ್ಲ, ಅದಕ್ಕೆ ಇವಾಗ ಎಲ್ಲ ಬೇಕ್ರಿ ನೋಡ್ದಂಗೆ ಆಗುತ್ತೆ, ನನ್ನನ್ನು ನೋಡ್ದಂಗೆ ಆಗುತ್ತೆ ಅಂತೆಲ್ಲ ಬಂದಿದ್ಲು. ಅಂಕಲ್ ಅದೇನು ಇದೇನು ಅಂತೆಲ್ಲ ಕೇಳಿ ಎಲ್ಲನೂ ನೋಡ್ತಾ ಇದ್ಲು. ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಅಷ್ಟರಲ್ಲಿ ನನ್ನ ತಮ್ಮನ ಫ್ರೆಂಡ್ ಬಂದ ಶ್ರೇಯಸ್, ಎಷ್ಟೊಂದು ವೀಡಿಯೋಸಲ್ಲೆಲ್ಲ ನೋಡಿರ್ತೀರ. ಬರೀ ನಾವೆಲ್ಲ ಇತ್ತು ಅಂತಂದರೆ ಈ ಥರ ಕಾಮಿಡಿಯಾಗಿ ಏನಾದರೂ ಒಂದು ಮಾತಾಡ್ತಾನೇ ಇರ್ತೀವಿ. ಒಬ್ರಿಗೊಬ್ರು ನಮಗೆ ನಾವೇ ರ್ಯಾಗ್ ಮಾಡಿಕೊಂಡು ನಗಾಡೋದು, ಕಾಮಿಡಿ ಮಾಡೋದು, ಬೇರೆಯವ್ರಿಗೆಲ್ಲ ಮಾಡಲ್ಲ, ನಮಗೆ ನಾವೇ ರ್ಯಾಗ್ ಮಾಡ್ಕೊಳ್ತೀವಿ.
ಯಾವಾಗ ಬಂದ್ರಿ?
ಯಾವಾಗ ಬಂದಕ್ಕ?
ನಾನು 24 ವರ್ಷ ಆಯ್ತು ಕಣ.
ಅಷ್ಟೇ ಅಕ್ಕ, ಹಂಗಾರೆ ಮದುವೆ ಮಾಡ್ಬೇಕು.
ಅಷ್ಟೇ ಮಾಡ್ಬೇಕು ತಮ್ಮ, ಜವಾಬ್ದಾರಿ ತಗೊಳಪ್ಪ.
ನಾವ್ ರೆಡಿ, ನೀ ರೆಡಿ?
ತಗಪ್ಪ. ಹುಡ್ಗ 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 ಹಿಂಗಂದ್ರೆ ಅದು ಯಾರು?
ಅದು ಯಾರು ಬಿಡಲ್ವಾ?
ಅದು ಯಾರು?
ನನಗೆ ಗೊತ್ತಿಲ್ಲ ಯಾರು.
ನಂಗೂ ಗೊತ್ತಿಲ್ಲ ಕಣೆ, ಅವನಿಗೆ ಕೇಳು.
ಬರೀ ಕತೆ ಅವತ್ತು ಹೇಳಿದಾರಕ್ಕ.
ಯಾರು ಹೇಳು? ನಾನ್ ಯಾವತ್ತು ಹೇಳಿ ನಿನ್ ಜೊತೆ?
ಅದೇ ಮದುವೆಲಿ
ನನ್ಗೆ ಹೇಳಿಲ್ಲ ನೀನು.
ಅಭಿ, ನಿನ್ ತಲೆ ಮೇಲೆ ಅವ್ನಿಗೆ
ನಿನಗೆ ನನಗೆ ಹೇಳಿಲ್ಲ ಅಲ್ಲಿ.
ನೀನ್ ತಪ್ಪಿಸಿರ್ತೀನಿ ಅಕ್ಕ.
ಬರೀ ಸುಳ್ಳು.
ಅವ ಚೆನ್ನಾಗಿದ್ದಲ್ಲಕ್ಕ, ತೋರಿಸ್ತಾರಕ್ಕ.
ಮನೆ ಹಾಳ, ಮನೆ ಹಾಳ.
ಚೆನ್ನಾಗವನೇ ಒಂಚೂರು ಗಡ್ಡ ಪಡ್ಡ.
ಏನೋ ಮಾಡಿಸ್ತೀನಿ ಅಂದ್ರೆ ಅವ ಏನ್ ಮಾಡ್ತೀನಿ ಕೇಳು ಊಟಕ್ಕೊಮ್ಮ.
ಏ, ಏನ್ ಮಾಡ್ಸಿದ್ಯಪ್ಪ?
ನಾನೇ ಆ ಗದರು ಮೊಟ್ಟೆ ಅನ್ನ ಸಾರು ಮುದ್ದೆ ತೆಗ್ಬಿಟ್ಟಿದ್ರು.
ನೋಡ್ದ ಹೇಳಿ, ನಾನು ಇದೇ ಡೈಲಾಗ್ ಕೇಳ್ತೇನೆ ಅಂತ ಹೇಳಿಲ್ವೇ?
ಇಷ್ಟೇ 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 ಅನ್ ಬಾರ.
ಸತ್ತು ಅಲ್ವೇ?
ಏಯ್, ನಿನ್ ಯೋಗ್ಯತೆಗೆ ಆಗಲ್ಲ ಅನ್ಬೇಕಾಯ್ತು ಅವತ್ತೆ.
ಅಕ್ಕ ಅಕ್ಕ ಬಂದ್ಬಿಡು, ಅಕ್ಕ ಬಂದ್ಬಿಡು ಅಂದ್ಬಿಟ್ಟು
ಬಾರಕ ಒಮ್ಮದ್ ಬಿಡ್ತೀನಿ, ಅದ್ ಮಾಡ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ ಅಂತ ಯಾಕೆ ಹೇಳಿ?
ಎಷ್ಟೊತ್ತು ಗಂಟೆ ಇದೆಯಕ್ಕ ನೀನು?
ಹಿಂಸೆ ಅವಮಾನ ಮಾಡ್ತೀಯಲ್ಲ.
ಸಂಜೆಗೆ ಇದೆಯಕ್ಕ?
ಏಯ್,
ಈಗ ಹೋಯ್ತೀನಿ ನಾನು.
ಈಗ ಯಾಕಕ್ಕ ಓದಿ?
ನಾವ್ ನಮ್ಮ ಮಟ್ಟಿಲಿ ಏನ್ ಮಾಡ್ಸಿಲ್ವಲ್ಲ, ಸಂಜೆ ಗಂಟ ನಿಮ್ ಮಟ್ಟಿಲಿ ಕಾಯ್ಕ ಕುತ್ಕೊಂತಾರೆ.
ನಾನು ಈಗ ಹೋಯ್ತೀನಿ 5 ಗಂಟೆ.
ಕ ಇರಕ್ಕ, ಸಂಜೆ ಬರ್ತೀನಿ ಅಕ್ಕ.
ಬೇಡ ಕಣ, ಹೋಗಪ್ಪ.
ನೀನ್ ನಮ್ಮ ಮನ್ಸಲ್ಲಿ ಮಡಿಕೊಂಡಿನಿ ಅಕ್ಕ. ನಾನ್ ನಿನಗೆ
ಅಪ್ಪ ಡೀಸೆಲ್ ಹಾಕ್ಬಿಟ್ಟು ಬರೋದು
ನನಗ್ ಮನ್ಸಲ್ ಜಾಗ ಬೇಡ,
ಏ ಬರೋದಿಲ್ಲ, ರೋಟ್ ಹೊಡಿಬೇಕು ಈಗ.
ನನಗ್ ಮನ್ಸಲ್ ಜಾಗ ಬೇಡ.
ಬರ್ಲಿಲ್ಲ ನಿಂಗೆ ಲಾಸು.
ಬರೀ ಈಗ ಆಗಲ್ಲ ಸಿಸ್ಟರ್ ಸಂಜೆ.
ಸಂಜೆನೆಯ.
ಯಾವಾಗಲೂ ಹಿಂಗೆ ನಮ್ಮನ್ನು ನಾವೇ ರೇಗಿಸ್ಕೊಂಡು ಕಾಮಿಡಿ ಮಾಡ್ತಾನೆ ಇರ್ತೀವಿ. ಅವನು ಪಾಪ ಬರಬೇಕಾಗಿತ್ತು, ಬಟ್ ರೋಟ್ರಿ ಹೊಡಿಯೋದು ಬಂದ್ಬಿಡ್ತಂತೆ, ಅದಕ್ಕೆ ಅವನು ಬರೋಕ್ಕಾಗಲಿಲ್ಲ ಸಂಜೆ. ಹಾಗೆ ನಾನು ಸೆಲ್ಫಿ ಸ್ಟಿಕ್ ತೊಗೊಂಡು ಹೋಗಿರ್ತೀನಲ್ಲ, ಅಂದರೆ ಏನಾದ್ರು ವೀಡಿಯೋಸ್ ಮಾಡ್ಕೋಬೇಕು ಬೇಕ್ರಿಲಿ ಅಂತಂದರೆ ಇದಕ್ಕೆ ಮೊಬೈಲ್ನ ಹಾಕಿ ಇಡ್ತೀನಲ್ಲ, ಅದೆಲ್ಲ ನೋಡ್ತಾ ಇದ್ಲು. ಇಷ್ಟೊಂದು ಕಮ್ಮಿ ಪ್ರೈಸ್ಗೆ ಇಷ್ಟೊಂದು ಚೆನ್ನಾಗಿರೋ ಸ್ಟಿಕ್ ಸಿಕ್ಬಿಟ್ಟಿದೆಯಲ್ಲ ಅಂತಂದ್ಬಿಟ್ಟು. ಹಾಗೆ ಚಿಕನ್ನ ಕೂಡ ಓವನಲ್ಲಿ ಬಿಟ್ಟಿದ್ವಿ ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಿದೆ ಅಂತಂದ್ಬಿಟ್ಟು. ನೀವೆಲ್ಲ ಅನ್ಕೋಬೋದು ಇಷ್ಟೊಂದು ದೊಡ್ಡ ಓವನಲ್ಲಿ ಬಿಟ್ಟವರಲ್ಲ ಅಂತಂದ್ಬಿಟ್ಟು. ನಾವು ಐಟಮ್ ಹಾಕೋ ಓವನಲ್ಲೇ ಬಿಟ್ಬಿಟ್ಟಿದ್ವಿ ಅದನ್ನು. ಹೇಗಿದ್ರು ಪಪ್ಸ್ ಎಲ್ಲ ಹಾಕ್ತಿದ್ವಲ್ಲ, ಅದಕ್ಕೆ ಅಲ್ಲೇ ಬೇಯ್ಕೊಳ್ಳಿ ಅಂತಂದ್ಬಿಟ್ಟು. ನನ್ನ ತಮ್ಮ ತೆಗ್ದ ಒಂದು 1 ಅವರ್ ಬೇಯಿಸಿದ್ದೀವಿ ಅಂತ ಅನಿಸುತ್ತೆ. ತೆಗೆದ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ದೆ, ಹೇಗೆ ಬಂದಿದೆ ಎಲ್ಲ ಅಂತಂದ್ಬಿಟ್ಟು. ಚೆನ್ನಾಗಿದೆ ಅಕ್ಕ ಅಂತಂದ್ಬಿಟ್ಟು ಇದು ಮಾಡ್ತಿದ್ದೆ. ಬಟ್ ಈ ಓವನಲ್ಲಿ ಬೇಯಿಸಿರ್ತೀವಲ್ಲ, ತುಂಬಾ ಬಿಸಿ ಇರುತ್ತೆ ಮಾತ್ರ, ನಾವು ನೋಡ್ಕೊಂಡು ತಿನ್ನಬೇಕು ಅದನ್ನು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಯಾಕಂದರೆ ಸ್ವಲ್ಪ ದೊಡ್ಡ ಓವನ್ ಅಲ್ವಾ, ಹೀಟು ಜಾಸ್ತಿ. ಸಖತ್ತಾಗಿದೆ ಅಂತಲೂ ಕೂಡ ಹೇಳ್ತಾ ಇದ್ದೆ. ನಮಗೆ ಅವನು ಟೇಸ್ಟ್ ಮಾಡ್ತಾಯಿದ್ರೆ ನಮಗೆ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಿತ್ತು. ಬಟ್ ಜಾಸ್ತಿ ಬಿಸಿ ಇತ್ತು. ಅದನ್ನು ಇನ್ನೊಂದು ತಟ್ಟೆಗೆ ಹಾಕ್ತೀನಿ, ಆಮೇಲೆ ಎಲ್ಲರೂ ತಿನ್ನೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಇನ್ನೊಂದು ತಟ್ಟೆಗೆ ಶಿಫ್ಟ್ ಮಾಡ್ತಾ ಇದ್ದ. ನಾನು ಮಸಾಲೆ ಏನೂ ಟೇಸ್ಟ್ ಮಾಡಿರಲಿಲ್ಲ. ನನಗೆ ನಮ್ಮ ಅಪ್ಪನ ಜೊತೆ ಮಾತಾಡ್ಕೊಂಡು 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 ನನಗೆ ಅಂದಾಜು ಮೇಲೆ ಹಾಕಿದ್ದಿದ್ದು. ಬಟ್ ನಿಜವಾಗ್ಲೂ ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಲ್ಲರೂ ಇಷ್ಟಪಟ್ಟರು, ಎಲ್ಲರೂ ಚೆನ್ನಾಗಿದೆ ಅಂತ ಅಂದರು. ನಮ್ಮ ಅಪ್ಪಂಗೆ ಅಷ್ಟೊಂದು ಇದೆಲ್ಲ ಇಷ್ಟ ಆಗಲ್ಲ, ಯಾಕಂತಂದರೆ ಅವರು ಜಾಸ್ತಿ ಚಿಕನ್ ಎಲ್ಲ ತಿನ್ನೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ಅವರು ನೀವೆಲ್ಲ ತಿನ್ನಿ ಹಿಂದೆ, ನಾನು ಮುಂದೆ ಗಿರಾಕಿ ಕೇಳ್ತೀನಿ ಅಂತ ಅಂದ್ಬಿಟ್ಟು, ಅಂದರೆ ಕಸ್ಟಮರ್ಸ್ ಅಂದರೆ ನಾವು ಅದನ್ನು ಕನ್ನಡದಲ್ಲಿ ಗಿರಾಕಿ ಅಂತ ಹೇಳ್ತೀವಲ್ಲ, ಅದು ಹಂಗೆ ಬಂದ್ಬಿಡ್ತು ಫ್ಲೋ ಅಲ್ಲಿ. ಕಸ್ಟಮರ್ಸ್ನ ಕೇಳ್ತೀನಿ, ನೀವೆಲ್ಲರೂ ತಿನ್ನಿ ಅಂತಂದ್ಬಿಟ್ಟು ಎಲ್ಲ ಅಂದರು. ಅದಕ್ಕೆ ಎಲ್ಲರೂ ಇವಾಗ ಹಿಂದೆ ಕುತ್ಕೊಂಡು ತಿಂತಿದ್ದೀವಿ. ಇವಾಗ ಬೇಕ್ರಿ ದೊಡ್ಡದಾಗ್ಬಿಟ್ಟಿರ್ತಕ್ಕೋ ಅದಕ್ಕೂ ಏನಾದರೂ ಒಂದು ಚಿಕ್ಕದಾಗಿ ನಮ್ಮದಾದಂಥ ಒಂದು ಪಾರ್ಟಿ ಮಾಡ್ಕೋಬೇಕು, ಇಲ್ಲಾಂತಂದರೆ ಏನೆಲ್ಲರೂ ಒಟ್ಟಿಗೆ ತಿನ್ನಬೇಕು ಅಂತಂದರೆ ಹಿಂಗೆ ಹಿಂದೆ ಕುತ್ಕೊಬಿಡ್ತೀವಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಏನೋ ಒಂಥರ ನಾವೆಲ್ಲ ಫ್ಯಾಮಿಲಿ ಮನೇಲಿ ಟೈಮ್ ಪಾಸ್ ಮಾಡಿರೋದಕ್ಕಿಂತ ಈ ಬೇಕ್ರಿಲೇ ಟೈಮ್ ಪಾಸ್ ಮಾಡಿರೋದು ಜಾಸ್ತಿ ಆಗ್ಬಿಟ್ಟಿದೆ. ಹಾಗೆ ಖಾರ ಎಲ್ಲ ಮಾಡ್ಕೊ ಬಂದಿದ್ನಲ್ಲ, ಅದನ್ನೆಲ್ಲ ನನ್ನ ತಮ್ಮ ಹಾಕೊಳ್ತಿದ್ದ, ಸಖತ್ತಾಗಿ ಮಾಡಿದ್ಯಾ ಅಕ್ಕ ಖಾರ, ಸಖತ್ ಟೇಸ್ಟಾಗಿದೆ ಅಂತ ಅಂದ್ಬಿಟ್ಟು.
ಹಾಯ್ ಮಾಡ್ಕೊ.
ಹೆಂಗೈತೆ ಬಿ?
ಸ್ವರ್ಗ.
ಅಮ್ಮ ಕಣ್ಣೆ ನಿನಗೆ ಗ್ರಿಲ್ಲಿಗೆ ಕುಯ್ತೀವಿ ನೋಡು.
ನೆಕ್ಸ್ಟ್ ಮಾಡುವಾಗ ಹಂಗೆ ಮಾಡೋಣ.
ನಾನು ಇದನ್ನೇ ನೆನ್ಸ್ಕೊಂಡ್ ಬಂದಿದ್ದೆ.
ಅವಳು ಕೂಡ ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ಲು ಈ ಥರ ತಂದೂರಿ ಚಿಕನ್ ತಿನ್ನಬೇಕು ಅಂತಂದ್ಬಿಟ್ಟು. ಅದಕ್ಕೆ ನೀನು ನೆಕ್ಸ್ಟ್ ಟೈಮ್ ಬರೋಷ್ಟರಲ್ಲಿ ಮಾಡಿಸಿರ್ತೀವಿ ಬಾ, ನೆಕ್ಸ್ಟ್ ಟೈಮ್ ಬಂದಾಗ ಪಕ್ಕ ಮಾಡಿಸ್ತೀವಿ ಅಂತಂದಿದ್ದೆ. ಅದಕ್ಕೆ ಅವಳಿಗೆ surprise ಕೊಟ್ಟಿದ್ದೆ. ಆ್ಯಕ್ಚುಲಿ ಅವಳಿಗೆ ಗೊತ್ತಿರಲಿಲ್ಲ ನಾವು ತಂದೂರಿ ಚಿಕನ್ ಮಾಡ್ತೀವಿ ಅಂತಂದ್ಬಿಟ್ಟು. ನಿನಗೇನೋ surprise ಇದೆ ಅಂತ ನನ್ನ ತಮ್ಮ ಹೇಳಿದ್ದಂತೆ ಅವನಿಗೆ. ಆಮೇಲೆ ಲಾಸ್ಟಿಗೆ ಓವನಿಗೆ ಬಿಡಬೇಕಾದ್ರೆ ಅವಳು ನೋಡಿದ್ದು. ಅವಳು ಕೂಡ ಸಂಜೆ ಆಯ್ತಲ್ವ, ನಮ್ಮ ಜೊತೆ ಇಷ್ಟೋ ತನಕ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಮಗೆ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಅವಳು ಮನೆಗೆ ಹೋದ್ಲು. ಆ್ಯಕ್ಚುಲಿ ಉಳ್ಕೊಳ್ತಿದ್ಲು, ಅಂದರೆ ಅವಳಿಗೆ ಮಂಡೇ ಮಾಮೂಲಿ ವರ್ಕ್ ಇರುತ್ತಲ್ಲ, ಆಫೀಸ್ ವರ್ಕು, ಅದಕ್ಕೆ ಮತ್ತೆ ಬ್ಯಾಂಗ್ಳೂರಿಗೆ ಮಾರ್ನಿಂಗ್ ಮಾರ್ನಿಂಗ್ ಎದ್ದೋಗ್ತಾಳೆ. ಅದಕ್ಕೇನೆ ಸಂಜೆನೇ ಹೊರಟ್ಲು. ಹಾಗೆ ನೆಕ್ಸ್ಟು ನಮ್ಮ ಕೆಲಸ ಏನಿರುತ್ತೆ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಪ್ಪ ಬ್ರೆಡ್ ಎಲ್ಲನೂ ಬೇಯಿಸಿಟ್ಟಿದ್ರು, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ರಸ್ಕಿಗೆಲ್ಲ ಬಿಡಬೇಕಲ್ಲ ಅಂತಂದ್ಬಿಟ್ಟು ಎಲ್ಲನೂ ನಾನು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇಡ್ತಿದ್ದೆ. ಈ ಮಿಷಿನ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದನ್ನೆಲ್ಲ ಕೈಲಿ ಕಟ್ ಮಾಡೋಕೆ ಇಟ್ಕೊಂಡ್ವಿ ಅಂತಂದರೆ ಸುಮಾರು ಅಂದರೂ 1 ಅವರ್ ಆಗಿಬಿಟ್ಟಿರುತ್ತೆ ನಮಗೆ. ಈ ಥರ ಮಿಷಿನೆಲ್ಲ ಇತ್ತು ಅಂತಂದರೆ 1 ಅವರಲ್ಲಿ ಮುಗಿಯೋ ಕೆಲಸ ಒಂದು ಕಾಲು ಗಂಟೆ 20 ನಿಮಿಷದಲ್ಲಿ ಮುಗಿಯುತ್ತೆ. ಇಬ್ಬರಿದ್ದರೆ, ಒಬ್ಬರಿದ್ರೂ ಏನಿಲ್ಲ, ಆರಾಮ್ಸೆ ಮಾಡ್ಕೋಬೋದು. ಇವಾಗ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ ಅಲ್ವಾ, ಹಿಂಗೆ ಮಿಷಿನ್ ವರ್ಕ್ ಇತ್ತು ಅಂತಂದರೆ ಸ್ವಲ್ಪ ಈಸಿ ಜಾಸ್ತಿ. ಇವಾಗ ಟೆಕ್ನಾಲಜಿ ತುಂಬ ಮುಂದುವರ್ಬಿಟ್ಟು ಇವಾಗೆಲ್ಲ ಹೇಳ್ತಾರೆ ಟೆಕ್ನಾಲಜಿಯಾ ಟೆಕ್ನಾಲಜಿಯಾ ಅಂತಂದ್ಬಿಟ್ಟು. ಈ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಈಸಿ ಸುಲಭ ಆಗೋ ರೀತಿ ಆಗ್ತಿದೆ. ಯಾರೋ ಒಬ್ಬರೇ ವರ್ಕ್ ಮಾಡ್ಕೊಳ್ತೀವಿ ಅಂತನ್ನೋರು ಆರಾಮ್ಸೆ ಈ ಥರ ವರ್ಕ್ ಮಾಡ್ಕೋಬೋದು. ಮುಂದೆ ರೋಬೋಟ್ಸ್ ಎಲ್ಲ ವರ್ಕಿಗೆ ಬರುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ವರ್ಕಿಗೆ ಬಂದರೆ ನಮಗೆ ಕೆಲಸ ಇರುತ್ತಲ್ವ, ನಿಜವಾಗ್ಲೂ ಗೊತ್ತಿರಲ್ಲ. ಮನೇಲಿ ಅಡುಗೆ ಮಾಡ್ಕೊ ತಿನ್ನಬೇಕು ಅಂತ ಅನ್ಸುತ್ತೆ ಅವರೆಲ್ಲ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ರೆ. ಹಾಗೆ ಬ್ರೆಡ್ ಎಲ್ಲ ಇತ್ತು, ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬ್ರೆಡ್ ಎಲ್ಲ ಕಟ್ ಮಾಡಿ ಎಲ್ಲನೂ ಪ್ಯಾಕ್ ಮಾಡ್ತಾ ಇದ್ದೆ. ನಂಗೆ ಮುಂಚೆ ಎಲ್ಲ ಈ ಥರ ಎಲ್ಲ ಕಟ್ ಮಾಡೋಕ್ಕೆ ಬರ್ತಿರಲ್ಲ ಗೊತ್ತಾ, ಒಂದೊಂದು ಬ್ರೆಡ್ ಕಟ್ ಮಾಡೋಕೆ ಹೋದ್ರೂ ಫುಲ್ಲು ಪೌಡರ್ ಪೌಡರ್ ಮಾಡಿಬಿಡ್ತಿದ್ದೆ ನನಗೆ. ಅದು ಇಲ್ಲಾಂದರೆ ಬ್ರೆಡ್ಡೇ ಒಳಗಡೆ ಹೊಂಟೋಗ್ಬೇಕು, ಆ ರೀತಿ ಕಟ್ ಮಾಡ್ತಿದ್ದೆ. ಆಮೇಲೆ ನನ್ನ ತಮ್ಮ ಹೇಳ್ಕೊಟ್ಟ ಯಾವ ರೀತಿ ಕಟ್ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ಅಂದರೆ ಮುಂಚೆ, ಇವಾಗೆಲ್ಲ ನೀಟಾಗೆಲ್ಲ ಕಟ್ ಮಾಡ್ತೀನಿ, ಜೊತೆ ಜೊತೆಗೆ ಎರಡೆರಡು ಬ್ರೆಡ್ ಎಲ್ಲ ಇಟ್ಕೊಂಡು ಕಟ್ ಮಾಡ್ತೀನಿ. ಹಾಗೆ ಕೆಳಗಡೆನೇ ಕುತ್ಕೊಂಡು, ಅಲ್ಲೇ ಕೆಳಗಡೆ ಶೋಕೇಶಲ್ಲಿ ಜೋಡಿಸಿರ್ತೀವಲ್ಲ, ಕೆಳಗಡೆನೇ ಕುತ್ಕೊಂಡು ಎಲ್ಲ ಬ್ರೆಡ್ಡೆಲ್ಲ ಕಟ್ ಮಾಡಿ ಎಲ್ಲನೂ ಕಟ್ಟಿ ಅಮ್ಮಂಗೆ ಕೊಡ್ತಾಯಿದ್ದೆ ಜೋಡ್ಸೋಕ್ಕೆ ಅಂತ ಅಂದ್ಬಿಟ್ಟು. ನಮ್ಮಪ್ಪ ಹಿಂದೆ ಒಂದು ಚಾಕ್ಲೇಟ್ ಕೇಕ್ ಆರ್ಡರ್ ಬಂದಿತ್ತು ಒಂದು ಹಾಫ್ ಕೆಜಿದು, ಅದ್ರ ಮೇಲೆ ಒಂದು ಫ್ಲವರ್ ಇಡ್ತಾಯಿದ್ರು. ಇರುವಪ್ಪ ವೀಡಿಯೋ ಮಾಡ್ಕೊಳ್ತೀನಿ ಅಂದಿದ್ದಕ್ಕೆ ನನ್ನ ಸೇರಿಸಿ ವೀಡಿಯೋ ಮಾಡ್ಕೊ ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ನಿನ್ನೂ ಸೇರಿಸಿ ವೀಡಿಯೋ ಮಾಡ್ಕೊಡ್ತೀನಿ, ಫ್ಲವರ್ ಇಡು ಅಂತಂದ್ಬಿಟ್ಟು ಫ್ಲವರ್ ಇಡಿಸ್ತಾ ಇದ್ದೆ. ಅದು ಚಿಕ್ಕ ಚಿಕ್ಕ ಕೇಕ್ಸ್ಗಳೇ ಸ್ವಲ್ಪ ಜಾಸ್ತಿ ಬರುತ್ತೆ, ಅಂದರೆ ಹಾಫ್ ಕೆಜಿ ಬಂದರೂ ನಮ್ಮಪ್ಪ ಬಿಡಲ್ಲ, ನಾನು ಮಾಡ್ಕೊಡ್ತೀನಿ ಅಂತಂದ್ಬಿಟ್ಟು ಮಾಡ್ಕೊಡ್ತಾ ಇರ್ತಾರೆ. ಹಾಗೆ ನೋಡಿ ಇವಾಗ ಚೆನ್ನಾಗಿ ಬಂದಿದೆಯಾ ಅಂತಂದ್ಬಿಟ್ಟು ತೋರಿಸ್ತಾ ಇದ್ರು ಅವರು. ಹ್ಞೂ ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು ನನ್ನ ತೋರಿಸು ಅಂತ ಹೇಳ್ತಾಯಿದ್ರು, ಅವ್ರನ್ನೂ ತೋರಿಸ್ದೆ. ಅದಕ್ಕೆ ಒಂಥರ ಕ್ಯೂಟ್ ಕ್ಯೂಟ್ ಅನಿಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ದೊಡ್ಡವ್ರು ಆಯ್ತಾ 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 ಅವ್ರ ಮಕ್ಳ ಥರ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ, ಅವಾಗ ನಾವು ಸ್ವಲ್ಪ ದೊಡ್ಡವರಾಗ್ಬಿಟ್ಟಿರ್ತೀವಿ. ಅವ್ರು ನಮ್ಮನ್ನ ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ತಿರ್ತಾರೆ, ನಾವು ದೊಡ್ಡವರಾದ್ಮೇಲೆ ಅವ್ರು ಆ ರೀತಿ ಅವ್ರನ್ನ ಟ್ರೀಟ್ ಮಾಡಬೇಕಾಗುತ್ತೆ. ಹಾಗೆ ಬ್ರೆಡ್ ಎಲ್ಲನೂ ಕೊಟ್ಟಿರೋ ಅದೆಲ್ಲ ಜೋಡಿಸ್ಕೊಳ್ತಿದ್ದೀನಿ. ಇಷ್ಟೆಲ್ಲ ಮುಗಿಸ್ಕೊಂಡು ಎಲ್ಲರೂ ಒಟ್ಟಿಗೆ ಮನೆಗೆ ಹೋದ್ವಿ. ಇವತ್ತಿಗೆ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಎಲ್ಲನೂ ಸ್ವಲ್ಪ ನಾನು ಜಾಸ್ತಿ ಬೇಕ್ರಿಲೇ ಟೈಮ್ ಪಾಸ್ ಮಾಡ್ತಿದ್ದೀನಿ ಅಂತ ಅನಿಸುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.